ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ಹೊಸಕೋಟೆ ಬಂದ್ಬಿಟ್ಟು ನೈಸ್ ರೋಡ್ ಎಲ್ಲ ಮಾಡ್ತಾ ಇದಾರೆ. ಸೊ ಅದನ್ನ ಫಸ್ಟ್ಗೆ ಸ್ಟ್ರೈಟ್ ಆಗಿ ಆ ದಾರಿಯಲ್ಲಿ ಹೋದ್ರೆ ನಮ್ಮೂರಿಂದ ಒಂದೇ ದಾರಿಯಲ್ಲಿ ಹೋಗ್ಬೋದು. ಬೇರೆ ಕಡೆ ಹೋಗೋಷ್ಟೇ ಎಲ್ಲ ಆ ನೈಸ್ ರೋಡ್ ಅಲ್ಲಿ ಹೋದ್ರೆ ಸ್ಟ್ರೈಟ್ ಆಗಿ ಹೋಗ್ಬಿಟ್ಟು ಹೊಸಕೋಟೆಗೆ ಹೋಗ್ಬಿಡುತ್ತೆ. ನೋಡ್ಬೋದು, ಎಲ್ಲಾನು ಕಟ್ಟಡ ಕಟ್ತಾ ಇದ್ದಾರೆ, ಇನ್ನ ಫಿನಿಶಿಂಗ್ ಏನೂ ಆಗಿಲ್ಲ, ನೋಡ್ಬೋದು ನೀವು. ಹಂಗೆ ಬಂದ್ಬಿಟ್ರೆ ಇಲ್ಲಿ ಹೊಸಕೋಟೆಯಲ್ಲಿ ಗಂಗಮ್ಮ ದೇವಸ್ಥಾನ ಬಂದ್ಬಿಟ್ರೆ ಇನ್ನು ಇಲ್ಲಿ ಕೂಡ ಕಟ್ಟಡಗಳನ್ನ ಕಟ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಅಲ್ಲಿ ಬಂದ್ಬಿಟ್ಟು ಬರೀ ಕಟ್ತಾ ಇರೋದನ್ನ ಮಾತ್ರ ತೋರ್ಸ್ಕೊಡ್ತಾ ಇದೀನಿ, ನೋಡ್ಬೋದು ನೀವು. ಇನ್ನೂ ತುಂಬಾ ಒಳ್ಳೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಈ ದೇವಸ್ಥಾನದಲ್ಲಿ ಬಂದ್ಬಿಟ್ಟು. ಯಾಕಂದ್ರೆ ಅಷ್ಟೊಂದು ಪಾಪ್ಯುಲರ್ ಆಗ್ತಾ ಇದೆ ದೇವಸ್ಥಾನ, ಅಷ್ಟೊಂದು ಜನ ಬರ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗ್ತಾ ಇದೆ ಅಂತ ಎಲ್ರು ಹೇಳ್ತಾ ಇದ್ದಾರೆ. ಇನ್ನ ನಮ್ದು ಎಲ್ಲ ಕೂಡ ಪೂಜೆ ಎಲ್ಲ ಮುಗೀತು. ನಾವು ಇದನ್ನ ಕಟ್ಟಡನ ಕಟ್ತಾ ಇರೋದು ತಗೊಂಡು ಹೋಗೋಣ ಅಂತ ಬಂದಿದೀವಿ. ಸೊ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಇಂದ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್. ನಿಮ್ ಸಪೋರ್ಟ್ ನಮ್ಗೆ ಇರುತ್ತೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ, ಬಾಯ್ ಬಾಯ್.